ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಮ್ಮ ಮುದ್ದು ಗುಲಾಬಿನೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ ನಿಮಗೆ. ತುಂಬ ಮೊಗ್ಗುಗಳಾಗಿದೆ ನೋಡಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರಿಗೂ ಶುಭೋದಯ, ಶುಭ ಶುಕ್ರವಾರ ಅಂತ ಹೇಳ್ತಾ ಇವತ್ತಿನ ಲಾಗ್ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತಿನ ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಮರೀದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಅಪರೂಪಕ್ಕೆ ಅಂತೇಳಿ ತುಂಬ ದಿನಗಳ ನಂತರದಲ್ಲಿ ಒಂದು ಗುಲಾಬಿ, ಇದು ದಾಸವಾಳದ ಹೂವು ಬಿಟ್ಟಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಗುಲಾಬಿ ಹೂವು ಆಗಿತ್ತು. ನಾಳೆ ಒಂದೆರಡು ಮೂರು ಆಗ್ಬೋದು ಅಂದ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು 4-5 ಕಣಗಿಲೆ ಹೂವು ಆಗಿತ್ತು. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೆ ನೋಡಿ ಇಷ್ಟ ಆಗಿದೆ. ನಾನೇನು ಮಾಡಿದೆ, ಶುಕ್ರವಾರಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ ಹಾಗೇ. ಯಾಕಂದರೆ ಶುಕ್ರವಾರ ಅಂದರೆ ತುಂಬಾ ವಿಶೇಷವಾಗಿರುತ್ತಲ್ವ ಪೂಜೆ ಎಲ್ಲ. ಹಾಗಾಗಿ ನಂತರದಲ್ಲಿ ಎಲ್ಲ ಗಿಡಗಳು ಸ್ವಲ್ಪ ಹೇಗಿದೆ ಅಂತೇಳಿ ನೋಡ್ತಾ ಇದ್ದೀನಿ. ಬಿಸಿಲು ಸ್ವಲ್ಪ ಹೆಚ್ಚಿಗೆ ಆಗಿರೋದ್ರಿಂದ ಸ್ವಲ್ಪ ಗಿಡಗಳೆಲ್ಲ ಬೇಗ ಬಾಡಿದ ಥರ ಕಾಣಿಸ್ತಾ ಇದೆ. ಹಾಗೆ ನನ್ನ ನಂತರದಲ್ಲಿ ಫ್ರೆಶ್ ಆಗಿರುವಂಥ ಕರಿಬೇವು ಟಿಫನ್ಗೆಲ್ಲ ಅಡುಗೆಗೆ ಹಾಕ್ಕೊಳ್ಳೋದಕ್ಕೆ ಬರುತ್ತೆ ಅಂತೇಳಿ ಒಂದೆರಡೇ ಎಸ್ಲು, ಒಂದು ಅಥವಾ ಎರಡು ಎಸ್ಲು ತೊಗೊಂಡು ಬರ್ತೀನಿ ಅಷ್ಟೇ, ಹೆಚ್ಚಿಗೆ ತೊಗೊಂಡು ಬರೋದಿಲ್ಲ. ಇಲ್ಲಿ ತೊಗೊಂಡು ಬಂದು ಇಟ್ಟು ಒಣಗಿಸೋದಕ್ಕಿಂತ ಅಲ್ಲಿಂದ ನಮ್ಗೆ ಯಾವಾಗ ಬೇಕು ಆವಾಗ ತೊಗೊಂಡು ಬಂದರೆ ಫ್ರೆಶ್ ಆಗಿರುತ್ತೆ ಅಂತ ನಂತರ ಸೊಪ್ಪು ತೊಗೊಳ್ತಾ ಇದ್ದೀನಿ ಸಾಂಬಾರು ಮಾಡೋದಕ್ಕೆ.
ಹಲೋ ಸ್ನೇಹಿತರೆ, ಸೊಪ್ಪಿನ ಸಾರು ಮಾಡೋದಕ್ಕೆ ಸೊಪ್ಪು ತೊಗೊಳಕ್ಕೆ ಬಂದಿದ್ದೀನಿ.
ನೋಡ್ಕೊಂಬನ್ನಿ. ಇವತ್ತು ಈ ಸೊಪ್ಪು ಸಾಂಬಾರು ಮಾಡೋದಕ್ಕೆ ಕಾಲ ಕೂಡ ಬಂತು ಅನ್ಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೀಜ ಎಲ್ಲ ತೆಗೆದಾಕ್ಬಿಟ್ಟು ಸೊಪ್ಪನ್ನಷ್ಟೇ ಇದು ಮಾಡ್ಕೊತೀನಿ. ಬೀಜ ಎಷ್ಟು ಸಿಕ್ಕಿದೆ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಈ ರೀತಿಯಾಗಿ ಸ್ವಲ್ಪ ಕೈಯಲ್ಲೇ ಈ ರೀತಿಯಾಗಿ ಒಸಗ್ಬಿಟ್ಟು ಎಲ್ಲ ಇದಕ್ಕೆ ಹಾಕ್ಕೊಳ್ಳೋದು. ಹಾಗೆಯೇ ಇದಕ್ಕೂ ಸ್ವಲ್ಪ ಹಾಕಿರ್ತೇವೆ, ಅದೆಲ್ಲ ಆಗುತ್ತೆ. ಇಷ್ಟು ಸೊಪ್ಪು ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಇಲ್ಲಿ ಸ್ವಲ್ಪ ಬಿಟ್ಟಿದ್ದೀನಿ, ಹಾಗೆ ಇದರಲ್ಲಿ ಸ್ವಲ್ಪ ಬಿಟ್ಟಿದ್ದೀನಿ, ಹಾಗೆ ಇದರಲ್ಲಿ ಸ್ವಲ್ಪ ಇನ್ನೂ ಚಿಕ್ಕದಿದೆ ನೋಡಿ, ಸಣ್ಣ ಸಣ್ಣದೆಲ್ಲ ಇದೆ. ಹಾಗಾಗಿ ಇದನ್ನೆಲ್ಲ ಹಾಗೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ದಿನ ಅಲ್ಲಿರೋದು ಇದನ್ನು ಎರಡನ್ನು ಸೇರಿಸಿ ಮಾಡಿದ್ರಾಗುತ್ತೆ. ಅದಕ್ಕೋಸ್ಕರ ಇಷ್ಟು ಸಿಕ್ಕಿದೆ ಸಾಕು. ತುಂಬಾ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ಕರಿಬೇವಿನ ಗಿಡ ನೋಡಿ ಯಾವ ರೀತಿಯಾಗಿ ಹೂವು, ಇದೆಲ್ಲ ಚಿಕ್ಕ ಚಿಕ್ಕ ಕಾಯಾಗಿದೆ ನೋಡಿ. ನೋಡಿ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದಾದಮೇಲೆ ಕೆಳಗಡೆ ಬಂದಮೇಲೆ ಸ್ನೇಹಿತರೆ ಇದು ಈ ರೀತಿಯಾಗಿ ಹಾಕ್ಬಿಟ್ಟು ಅದನ್ನು ಒಂದೆರಡು ಸಲ ಚೆನ್ನಾಗಿ ಕೊಡ್ಬಿದ್ವಿ ಅಂತಂದರೆ ಅದೆಲ್ಲ ಮಣ್ಣಿರುವಂಥದ್ದೆಲ್ಲ ಬೀಳುತ್ತೆ. ನಂತರದಲ್ಲಿ ನಾವು ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೂವು ಎಲ್ಲ ಇನ್ನೂ ಸ್ವಲ್ಪ ಬೀಜದ ಥರ ಇತ್ತಲ್ವ, ಅದನ್ನೆಲ್ಲ ತೆಗೆದು ಹಾಗೆ ದಂಟು ಸಹಿತ ನಾನು ಬೀಸಾಕಿಲ್ಲ ಸ್ನೇಹಿತರೆ. ಎಳೆ ಕಡ್ಡಿ ಇರುವಂಥದ್ದು ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ನಮ್ಮಲ್ಲಿ ಒಬ್ಬರು ತಾತ ಆಗಬೇಕು ಅವರಿದ್ದರು ಹೇಳ್ತಾಯಿದ್ರು, ಮಗಳೇ ದಂಟು ಎಲ್ಲ ಏನು ಬೇರಿರುತ್ತಲ್ವ ಅದನ್ನೆಲ್ಲ ಎರ್ದಾಕ್ಬಿಟ್ಟು ಹಾಕಬೇಕು. ನಿಮಗೇನು ಅದರಲ್ಲಿ ಸತ್ವನೇ ನಿಮಗಿರೋ ಅಂಥದ್ದು ಗೊತ್ತೇ ಇಲ್ಲ. ಬರೀ ಸುಮ್ಮನೆ ಇದನ್ನು ಮೇಲ್ಗಡೆದಷ್ಟೇ ಹಾಕ್ಬಿಡ್ತೀರಾ, ಅಲ್ಲಿರೋ ಅಂಥ ಸತ್ವನೇ ಸಾರಾಂಶ ಎಲ್ಲ ಅದರಲ್ಲೇ ಇರೋದು ಅಂತೇಳಿ. ಹಾಗಾಗಿ ಅವತ್ತಿಂದ ಹಾಕ್ತೀನಿ ಸ್ನೇಹಿತರೆ. ನಂತರದಲ್ಲಿ ಹಸ್ಬೆಂಡ್ ಏನೋ ಇಲ್ಲಿ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೋದಾಗ ಅಲ್ಲಿ ಹುಣಸೆ ಮರ ಇತ್ತು, ಹುಣಸೆ ಹೂವು ಸಿಕ್ತು ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದರು. ನನಗಂತೂ ಇದನ್ನು ನೋಡಿ ತುಂಬಾ ಖುಷಿ ಆಯಿತು. ನಾನು ಮೊದಲಿಗೆ ಹೂವು ಎಲ್ಲ ತೊಗೊಂಡು ಬಂದಿದ್ದು ನೋಡಿದ್ನಲ್ವ, ನಂತರದಲ್ಲೇ ಹೋಗಿ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಹೂವು, ಪಿಂಕ್ ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಖುಷಿ ಆಗ್ತಿತ್ತು ಸ್ನೇಹಿತರೆ. ನೋಡಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಹೂವು ಎಲ್ಲ ತೆಗೆದ್ಬಿಟ್ಟು ಇದಿಷ್ಟು ಮೊಗ್ಗು ಥರ ಇರುತ್ತಲ್ಲ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಆಲ್ರೆಡಿ ಅದು ಹೂವು ಅರಳಿರುತ್ತಲ್ವ, ಅದರಲ್ಲಿ ಹುಣಸೆಕಾಯಿ ಆಗ್ತಾ ಇರುವಂಥದ್ದು, ಪೀಸ್ ಅಂತೀವಲ್ಲ ಅದು ನೋಡಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿ, ಇಷ್ಟಿಷ್ಟು ಒಂದು ಚಿಕ್ಕ ಇದ್ರ ಗಾತ್ರ ತುಂಬಾ ಚೆನ್ನಾಗಿ ನೋಡಿ ಇಲ್ಲಿ ಇಟ್ಟಿದ್ದೀನಲ್ವ, ಈ ರೀತಿಯಾಗಿ ಅರಳಿರುವಂಥ ಹೂವಲ್ಲಿ ಈ ರೀತಿಯಾಗಿ ಆಲ್ರೆಡಿ ಅದು ಪೀಚ್ ಆಗ್ತಾ ಇರುತ್ತೆ. ಹಾಗಾಗಿ ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಒಂದು ಕಾಲು ಕಾಲು ಕಪ್ಪಷ್ಟು ಕಡಲೆಬೇಳೆ, ಒಂದು ಕಾಲು ಕಪ್ಪು ತೊಗರಿಬೇಳೆ ಸ್ನೇಹಿತರೆ, ಇವೆರಡನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಹುರುಳಿಕಾಳು, ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ತೊಗರಿಬೇಳೆ ಹಾಗೆಯೇ ಕಡಲೆಬೇಳೆ ಎರಡನ್ನು ಒಂದೆರಡು ಮೂರು ಸಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳಿಬೇಕು. ನಂತರದಲ್ಲಿ ಹುರುಳಿಕಾಳನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ತೊಳೆದಿದ್ದೀನಿ. ನಂತರ ಒಂದೆರಡು ಬದನೆಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ಸೊಪ್ಪು ಚಿಕ್ಕದಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದು ಸಲ ಅದು ನಾವು ದೊಡ್ಡ ದೊಡ್ಡ ಎಲೆ ಇರುತ್ತಲ್ವ ಹಾಗೆ ಹಾಕಿರ್ತೀವಲ್ಲ, ಹಾಗಾಗಿ ಇದು ಆಗುತ್ತೆ ಅಂತ ಅದಕ್ಕೋಸ್ಕರ. ಅಂದರೆ ಹಸಿ ಟೈಮಿಗೆಲ್ಲ ಸ್ವಲ್ಪ ಹಾಗೆ ಎಳೆ ಎಳೆ ಥರ ಇದ್ದಾಗ್ತಾ ಇರುತ್ತೆ, ಬೆಂದಿರುತ್ತೆ ಆದ್ರೂ. ಹಾಗೆಯೇ ಹುಣಸೆ ಹೂವನ್ನು ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ತೊಳೆದು, ಅದು ಯಾಕಂದ್ರೆ ಅದರಲ್ಲೂ ಸ್ವಲ್ಪ ಧೂಳು ಏನಾದರೂ ಇರುತ್ತಲ್ವ, ಹಾಗಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂತರದಲ್ಲಿ ಇದಕ್ಕೆ ಬಂದುಬಿಟ್ಟು ಹಸಿಮೆಣ್ಸಿಕಾಯಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪೆಲ್ಲ ಆಲ್ರೆಡಿ ತೊಳೆದ್ಬಿಟ್ಟು ಅದರಲ್ಲೇ ಸೊಪ್ಪಿನ ಜೊತೆ ಹಾಕಿದ್ದೀನಿ. ಹಾಗೆಯೇ ತೆಂಗಿನಕಾಯಿ ತುರಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲದನ್ನು ಸೇರಿಸ್ಕೊಂಡು, ಹಸಿಮೆಣ್ಸಿಕಾಯಿ ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಸೊಪ್ಪಿನ ಸಾಂಬಾರುಗಳಿಗೆಲ್ಲ ಜೀರಿಗೆ ಬೆಳ್ಳುಳ್ಳಿ ಮುಂದಿದ್ದು ಹೆಚ್ಚಿಗೆ ಇತ್ತಂದ್ರೇ ಚೆನ್ನಾಗಿರುವಂಥದ್ದು. ಹಾಗೆ ಸ್ವಲ್ಪ ಸಾಂಬಾರು ಪುಡಿ ಸೇರಿಸ್ಕೊಂಡಿದ್ದೀನಿ. ನಂತರದಲ್ಲಿ ನಮಗೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡು, ನಂತರದಲ್ಲಿ ಒಂದು ಚಿಟಿಕೆ ಅರಿಶಿನ ಸ್ನೇಹಿತರೆ ಅದನ್ನು ಸೇರಿಸ್ಕೊಂಡು, ನಮಗೆ ಎಷ್ಟು ನೀರು ಬೇಕು ನೋಡಿ ಅಷ್ಟನ್ನು ನೀರು ಸೇರಿಸ್ಕೊಂಡು ಒಂದೆರಡರಿಂದ 3 ವಿಸಿಲ್ ಮಾಡಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾಗಿರುವಂಥ ಸಾಂಬಾರು ಸ್ನೇಹಿತರೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅಷ್ಟು ಚೆನ್ನಾಗಿತ್ತು. ಬೇಕಂದರೆ ನಾನು ಸಾರು ಇದನ್ನು ಮಾಡೋ ಟೈಮಿಗೆ ನಿಮಗೆ ನೋಡಿ ಗೊತ್ತಾಗುತ್ತೆ ಅಂತ. ನನ್ನ ಮಗ, ಅಮ್ಮ ಇದೇನು ಸಾರಮ್ಮ, ಇದೇನು ಸಾಂಬಾರು ಈ ರೀತಿಯಾಗಿದೆಯಲ್ಲ, ಒಂದು ಲೋಟ ಹಾಕಮ್ಮ ಇಲ್ಲಿ ಕುಡಿತೀನಿ ಅಂತೇಳಿ ಹಾಕಿಸ್ಕೊಳ್ತಾ ಇದ್ದಾನೆ. ಅದು ನೆಕ್ಸ್ಟು ಬರುತ್ತೆ ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ. ಸಾಂಬಾರು ಮಾತ್ರ ತುಂಬಾ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ, ಅಷ್ಟು ರುಚಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನೀನು ಇಷ್ಟೊಂದು ಹೇಳ್ತಾಯಿದ್ರೆ ಅವ್ರು ನೋಡೋಕೆ ಯಾವ ರೀತಿ ಅನ್ನಿಸ್ತಾ ಇರಬೇಕು ಅಂತೇಳಿ. ನಾನು ಹೇಳ್ತಾ ಇರ್ತೀನಲ್ವ, ಸೂಪರಾಗಿದೆ, ಸಖತ್ತಾಗಿ ಬಂದಿದೆ ಅಂತೇಳಿ ಹೇಳ್ತಾ ಇರ್ತೀನಲ್ವ, ಅದಕ್ಕೆ ಹೇಳ್ತಾಯಿದ್ರು. ಹಾಗೆಯೇ ನೋಡಿ ಸ್ನೇಹಿತರೆ, ಸಾಂಬಾರು ಈ ರೀತಿಯಾಗಿ ಬಂದಿದೆ. ಇದರಲ್ಲಿರೋ ನೀರನ್ನು ಒಂದು ಬಟ್ಲಲ್ಲಿ ತೆಕ್ಕೊಂಡ್ಬಿಟ್ಟು ನಂತರದಲ್ಲಿ ನಾವು ಮಸಗುಂಡಿಂದ ಮಸ್ತು ಬಿಟ್ಟು ಬೇಕಂದ್ರೆ ಒಗ್ಗರಣೆ ಕೊಟ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಒಗ್ಗರಣೆ ಎಲ್ಲ ಕೊಟ್ಕೊಂಡಿಲ್ಲ, ಯಾಕಂದ್ರೆ ಹಾಗೇ ಊಟ ಮಾಡೋದಕ್ಕೆ ತುಂಬಾ ಇಷ್ಟ ಇರುತ್ತೆ ನಮಗೆ ಇಷ್ಟ. ಹಾಗಾಗಿ ಅದೇ ರೀತಿಯಾಗಿ ಇದನ್ನು ಮಾಡಿಬಿಟ್ಟಿದ್ದೀನಿ ಸ್ನೇಹಿತರೆ. ಈಗ ಮಸ್ತ್ ಬಿಟ್ಟು ಎಲ್ಲದನ್ನು ಚೆನ್ನಾಗಿ ನಂತರದಲ್ಲಿ ಊಟಕ್ಕೆ ರೆಡಿ ಸ್ನೇಹಿತರೆ. ಒಗ್ಗರಣೆ ಹಾಕ್ಕೊಳ್ಳೋದಾದ್ರೆ ನೀವು ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸಿ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಹಾಕ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ಪೂರ ನುಣ್ಣಗೂ ಮಸಿತಾ ಇಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ಇನ್ನೂ ತರಿ ತರಿಯಾಗಿ ಸ್ವಲ್ಪ ಹಾಗೇ ಇರಬೇಕು, ಆ ರೀತಿಯಾಗಿ ಮಸ್ಕೊಳ್ಳುವಂಥದ್ದು. ಯಾಕೆ ಗೊತ್ತಾ, ಊಟ ಮಾಡೋ ಟೈಮಿಗೆ ಅದು ಮಧ್ಯ ಮಧ್ಯ ಸಿಗ್ತಾ ಇರಬೇಕು, ಆವಾಗಲೇ ಅದು ತುಂಬಾ ಚೆನ್ನಾಗಿರುವಂಥದ್ದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಬರ್ತಾನೆ ನೋಡಿ ನನ್ನ ಮಗ, ಕೇಳ್ತಾ ಇದ್ದಾನಮ್ಮ, ಇದೇನಮ್ಮ ಜ್ಯೂಸು, ಇದನ್ನು ನನಗೆ ಸ್ವಲ್ಪ ಕೊಡಮ್ಮ ಕುಡಿಯೋದಕ್ಕೆ ಅಂತ. ಯಾವಾಗಲೂ ಸೊಪ್ಪು ಬಸ್ಸಾರು ಮಾಡೋ ಟೈಮಿಗೆ ಕೊಡ್ತಾ ಇರ್ತೀನಲ್ವ, ಹಾಗಾಗಿ ಕೇಳ್ತಾ ಇರ್ತಾನೆ ನೋಡಿ ಸ್ನೇಹಿತರೆ. ನಿಂತ್ಕೊಂಡಿದ್ದಾನೆ ಲೋಟ ಹಿಡ್ಕೊಂಡು, ಹಾಕಮ್ಮ ಸ್ವಲ್ಪ ಹಾಕಮ್ಮ ಅಂತೇಳಿ. ಆಯ್ತಪ್ಪ ಮುದ್ದೆನೇ ಆಗ್ಬಿಡ್ತು ಊಟ ಮಾಡುವಂತೆ ಅಂದರೆ, ಇಲ್ಲ ಸ್ವಲ್ಪ ಹಾಕಮ್ಮ ಅಂತೇಳಿ. ತುಂಬಾ ಇಷ್ಟಪಟ್ಟು ಎಲ್ಲರೂ ಊಟ ಮಾಡೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮಗೂ ಅಷ್ಟೇ, ನನಗಂತೂ ಒಂದು ಮೊದಲನೇ ತುತ್ತು ಇಟ್ಕೊಂಡೆ ಬಾಯೊಳಗೆ ಎಷ್ಟು ಖುಷಿ ಸಂತೋಷ ಆಗ್ತಾಯಿತ್ತು ಅಂದರೆ ನಿಜವಾಗ್ಲೂ ಸ್ನೇಹಿತರೆ ಅಷ್ಟು ಖುಷಿ ಆಗ್ತಾಯಿತ್ತು. ಸಾಂಬಾರು ರೆಡಿ ಆಯಿತು. ಬೇಕಂದ್ರೆ ನೀವು ಒಗ್ಗರಣೆ ಹಾಕ್ಕೊಳ್ಬೋದು ಸ್ನೇಹಿತರೆ. ನಂತರದಲ್ಲಿ ನಾವು ದೊಡ್ಡ ದೊಡ್ಡ ವಿಚಾರದಲ್ಲಿ ವಿಷಯಗಳಲ್ಲಿ ಖುಷಿ ಪಡೋದಕ್ಕಿಂತ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಖುಷಿ ಪಟ್ಟಾಗ ತುಂಬಾ ಖುಷಿ ಆಗ್ತಾಯಿರುತ್ತೆ ಸ್ನೇಹಿತರೆ. ಹಾಗೆಯೇ ಒಂದು ಕಡೆ ಇಲ್ಲಿ ಮುದ್ದೆ ಮಾಡೋದಕ್ಕೂ ಮುದ್ದೆ ಹಿಟ್ಟು ಹಾಕಿದ್ದೀನಿ ಸ್ನೇಹಿತರೆ. ಕುದಿ ಹಾಕ್ಬಿಟ್ಟು ಎಲ್ಲ ಪಾತ್ರೆಗಳೆಲ್ಲ ಸ್ವಲ್ಪ ಇರುತ್ತಲ್ವ, ಅದನ್ನೆಲ್ಲ ಹಾಗೇ ವಾಶ್ ಮಾಡಿ ಹಾಕ್ಕೊಳ್ತಾ ಇರ್ತೀನಿ. ನಂತರದಲ್ಲಿ ಏನು ಹೇಳ್ತಾ ಇದ್ನಪ್ಪ ಅಂದರೆ, ಚಿಕ್ಕ ಚಿಕ್ಕ ಪುಟ್ಟ ವಿಷಯಗಳಲ್ಲೇ ನಮ್ಮ ಖುಷಿ ಇರೋವಂಥದ್ದು ಸ್ನೇಹಿತರೆ. ಯಾಕೆ ಗೊತ್ತಾ, ದೊಡ್ಡದಾಗಿ ಏನೋ ಒಂದು ನಾವು ಇದನ್ನು ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ ಅದರಲ್ಲಿ ನಮಗೆ ಖುಷಿ ಸಿಗಲ್ಲ ಸ್ನೇಹಿತರೆ. ಇಂಥ ಚಿಕ್ಕ ಪುಟ್ಟ ಒಂದು ಸೊಪ್ಪೆ ನೋಡಿ ಉದಾಹರಣೆ ತೊಗೊಳ್ಳಿ, ಅದು ನಾವು ಬೆಳೆದಿದ್ವಲ್ವ, ಎಷ್ಟು ನನಗೆ ಅದನ್ನು ತೊಗೊಂಡು ಬರುವಾಗ ಪ್ರತಿನಿತ್ಯ ಅದನ್ನು ನೋಡುವಾಗ ನನಗೆ ಎಷ್ಟು ಖುಷಿ ಆಗ್ತಾ ಇರುತ್ತೆ ಅಂದರೆ, ಒಂಥರ ನನಗೆ ಊರಲ್ಲಿ ಹೊಲದಲ್ಲಿ ಸೊಪ್ಪು ತೊಗೊಂಡು ಬಂದು ಅಡುಗೆ ಮಾಡ್ತಾಯಿದ್ವಲ್ಲ, ಆ ಬಾಲ್ಯದ ದಿನಗಳು ಅದೆಲ್ಲ ನೆನಪು ಬರ್ತಾ ಇರುತ್ತೆ. ಒಂಥರ ಏನೋ ಅದೇ ಅನುಭವ ಆಗ್ತಾಯಿರುತ್ತೆ. ಅಂದರೆ ನಾವು ಅದು ಸೊಪ್ಪು ಹೆಚ್ಚಿಗೆ ಹೊಲಗಳಲ್ಲಿ ಬೆಳೆಯುತ್ತಲ್ವ, ಹಾಗಾಗಿ ಅದನ್ನು ತೊಗೊಂಡು ಬಂದು ಮಾಡ್ತಾಯಿದ್ವಲ್ಲ, ಅದು ಒಂಥರ ಖುಷಿ ಆಗ್ತಾಯಿರುತ್ತೆ. ಹಾಗೆಯೇ ನಾವು ಬೆಳೆದು ತಿಂತಾಯಿದ್ದೀವಲ್ವ, ನಿಜವಾಗ್ಲೂ ನಮಗೆ ಸಿಗ್ತಾ ಇದೆಯಲ್ವ ಇದು ಅಂತೇಳಿ ಅದು ತುಂಬಾ ಖುಷಿ ಆಗ್ತಾಯಿರುತ್ತೆ. ಹಾಗೆ ಮುದ್ದೆನೂ ರೆಡಿ ಆಯಿತು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಈ ಸೊಪ್ಪಿನ ಸಾರು ಅಂದಮೇಲೆ ಹಪ್ಳ ನಾವು ಏನು ಕೆಂಡದಲ್ಲಿ ಹಾಕಿ ಸುಟ್ಟಂಥ ಹಪ್ಳ ತಿಂತಾಯಿದ್ರೆ ಅದ್ರ ಜೊತೆಗೆ ನಿಜವಾಗ್ಲೂ ಸ್ನೇಹಿತರೆ, ಯಾರೆಲ್ಲ ಆ ರೀತಿ ಊಟ ಮಾಡಿದ್ರೆ ನಿಜವಾಗ್ಲೂ ಒಂದು ಸಲ ಕಣ್ಮುಂದೆ ಬಂದೋಗೋದಂತ ಗ್ಯಾರಂಟಿ. ನಮ್ಗೆ ಈಗ ಸದ್ಯಕ್ಕೆ ಎಣ್ಣೆ ಎಲ್ಲ ಹಾಕಿ ನಾವು ಇದನ್ನು ಮಾಡ್ಕೊಳ್ಬೇಕು. ಹಾಗಾಗಿ ಎಣ್ಣೆಯಲ್ಲೇ ನಾನು ಮುದ್ದೆ ಉಂಡ್ಗಟ್ಟೋಷ್ಟೊತ್ತಿಗೆ ನಮ್ಮ ಯಜಮಾನ್ರು ಬಂದುಬಿಟ್ಟು ನಾನೇ ಹಾಕ್ತೀನಿ ಬಿಡು ಅಂತೇಳ್ಬಿಟ್ಟು ಅವರೇ ಎಲ್ಲ ಕರೆದಿಟ್ಟರು ಹಪ್ಳ ಎಲ್ಲ. ನಂತರದಲ್ಲಿ ಮುದ್ದೆ ಊಟ ಬನ್ನಿ ಸ್ನೇಹಿತರೆ, ಊಟ ಮಾಡೋಣ ಅಂತ ಎಲ್ಲರೂ. ತುಂಬಾ ರುಚಿಯಾದ ಊಟ ಅಂತಲೇ ಹೇಳ್ಬೋದು ಸ್ನೇಹಿತರೆ, ತುಂಬಾ ಇಷ್ಟ ಆಯಿತು. ಹಾಗೆಯೇ ಇದಕ್ಕೆ ಬೇಕಂದ್ರೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಉಪ್ಪಿನಕಾಯಿ ಇದ್ದರೆ ಇನ್ನೂ ಬೊಂಬಾಟಾಗಿರುತ್ತಲ್ವ ಸ್ನೇಹಿತರೆ. ಅದ್ರ ಜೊತೆಗೆ ಹಪ್ಳನೂ ಇರಬೇಕಲ್ವ, ಅದು ಇದ್ದಾಗ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇವತ್ತಿನ ನನ್ನ ರೆಸಿಪಿ ಇಷ್ಟ ಆಗಿತ್ತಂದರೆ ಮರಿದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ. ನಮಸ್ಕಾರ.